ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮಾಧ್ಯಮದವರು ತುಂಬಾ ಸಹಕಾರ ಕೊಡ್ತಾರೆ ಸರ್ ಈ ವಿಷಯದಲ್ಲಿ.
ಹಾಂ, thank ಹೌದು, ಎಸ್, thank
ಅದಕ್ಕೆ ಉದಾಹರಣೆ ಜಿ ಕೆ ನ್ಯೂಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ಧನ್ಯವಾದಗಳು ಸರ್. ಮಾಧ್ಯಮದ ಕಡೆಯಿಂದ ನಾವೆಲ್ಲರೂ ಒಂದು ಒಗ್ಗೂಡಿಸಿ ಈ ಒಂದು ಒಳ್ಳೆ ಕೆಲಸ ಮಾಡ್ತೀವಿ.
ಹಾಂ, ಓಕೆ ಓಕೆ
ನಿಮ್ಮ ಚಾನಲ್ ಎಲ್ಲ ಕಡೆಗಿದ್ದ ನಮಗೆ ಸೇರಿಸಿ ಒಂದು ಒಳ್ಳೆಯ ರೀಸನ್ ತಗೊಂಬಂದು ಕೊಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.
thank you thank you very much. ನೋಡಮ್ಮ, ನೀನು ಡಾಕ್ಟ್ರಾಗಿ ಬರ್ಬೇಕು, ಬಡವರ ಸೇವೆ ಮಾಡಬೇಕು ಅಲ್ವಾ? ಅದೇ ನಮ್ಮ ಉದ್ದೇಶ. ಶರತ್ ಸರ್ ಉದ್ದೇಶ ಕೂಡ ಅಷ್ಟೇ, ನಮ್ಮ ಉದ್ದೇಶ ಅಷ್ಟೇ, ನಿಮ್ಮ ಫಾದರ್ ಉದ್ದೇಶ ಅಷ್ಟೇ, ನಿಮ್ಮ ಸರ್ ಉದ್ದೇಶನೂ ಅಷ್ಟೇ. ಡಿ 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 ಅವರಂತೂ ಬಹಳ ಖುಷಿ ಆಗ್ತಾರೆ ಅಲ್ವಾ? ಡಿ ಡಿ ಅವರಿಗೆ ಒಂದು thanks ಹೇಳ್ಬಿಡಿ.
ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಡಿ ಡಿ ಸರ್, ಅದೇ ಪಾಲಾಕ್ಷಿ ಸರ್ ಅವರಿಗೆ ತುಂಬ ಧನ್ಯವಾದಗಳು.
ಓಕೆ ಸರ್, ನಮಸ್ತೆ ಸರ್, ನಿಮ್ಮ ಹೆಸರು ಹೇಳಿ.
Sharath Chandra, Vidyaniketan P U college Hagaribommanahalli branch ಅಧ್ಯಕ್ಷರು ನಾನು.
ಹಾಂ,
ಸರ್, ನಾವು ಈ ವರ್ಷದಿಂದ ಹಗರಿಬೊಮ್ಮನಹಳ್ಳಿಯಲ್ಲಿ long term coaching, NEET long term coaching ಆರಂಭ ಮಾಡಿದ್ದೀವಿ. ಆದರೆ ಈ ಹುಡುಗಿನ ನಾವು ಆ, ಪ್ರಾ- ಪ್ರಾಚಾರ್ಯ ಸಂಘದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದ ಸಂದರ್ಭದಲ್ಲಿ ಇವರು ನಮ್ಮ ಹ್ಮ್ ಆ ಕಾರ್ಯಕ್ರಮದಲ್ಲಿ, ಹಾ ಎಸ್, ಅದರಲ್ಲಿ ಅವರು ಡಿ ಡಿ ಪಿ ಯು ಸರ್ನ ಭೇಟಿಯಾಗಿದ್ದರು.
ಎಸ್, ಅದೇ ಮೊನ್ನೆ ಮೊನ್ನೆ ಒಂದು ಕಾರ್ಯಕ್ರಮ ನಡೀತಲ್ಲ, ರಾಜ್ಯ ಮಟ್ಟದ ಕಾರ್ಯಕ್ರಮ ಅಲ್ಲ? ಹಾಂ, ಎಸ್, ಹಾಂ, ಹ್ಞೂ
D D P U sir ಅವ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ತಗೊಂಡು, ಆ ಹುಡುಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಸೈನ್ಸ್ ವಿಭಾಗದಲ್ಲಿ ವಿಜಯನಗರ ಜಿಲ್ಲೆ ಮೊದಲನೇ ಸ್ಥಾನ ಪಡೆದಿದ್ದ ಪಡೆದಿರೋದಕ್ಕೋಸ್ಕರ ಅವರು D D P U sir ನಮ್ಮ ಕಾಲೇಜಿನಲ್ಲಿ ಅವರಿಗೆ ನೀಟ್ ಲಾಂಗ್ ಟರ್ಮ್ ಕೋಚಿಂಗ್ ಕೊಡೋ ವ್ಯವಸ್ಥೆ ಮಾಡಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡ್ಯಾರ.
ಹ್ಞೂ ಹ್ಞೂ ಎಸ್
ಆದ್ರೆ ಅವರು ಪೂರ್ ಕಂಡೀಷನ್ ಇದರಿಂದ ಪಿ ಯು ಸಿ ಅವರು ಗವರ್ನಮೆಂಟ್ ಕಾಲೇಜಲ್ಲೇ ಮೊದಲನೇ ಮೊದಲನೇ ವರ್ಷ ಮತ್ತೆ ಎರಡನೇ ವರ್ಷ ಮುಗಿಸಿ ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ಸಮಥಿಂಗ್ ಪರ್ಸೆಂಟ್ ಮಾಡಿ ಆ, ಜಿಲ್ಲೆಗೆ ಮೊದಲನೇ ಸ್ಥಾನ ಪಡೆದಿರೋದಕ್ಕೋಸ್ಕರ ನಾವು ಇಂಥ ಪ್ರತಿಭಾವಂತ ವಿದ್ಯಾರ್ಥಿನ ಪ್ರೋತ್ಸಾಹ ನೀಡಬೇಕು ಅಂತ ಬಹಳ ಕಮ್ಮಿ ಫೀಸಲ್ಲಿ ಆ- ಆ ವಸತಿ ಮತ್ತೆ ಕೋಚಿಂಗ್ ಎರಡು ನಾವು ಮಾಡ್ತೀವಿ ಅಂತ ಡಿ ಡಿ ಪಿ ಯು ಸರ್ಗೆ ಪ್ರಾಮಿಸ್ ಮಾಡಿದ್ವಿ.
ಎಸ್ ಹ್ಞೂ ಹ್ಞೂ ಎಸ್ ಹಾಂ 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 ಹ್ಞೂ
ಅವರು ಇವತ್ತಿನ ನಮ್ಮ ಕಾಲೇಜಿಗೆ ಬಂದಿದ್ದಾರೆ ಲಾಂಗ್ ಟರ್ಮ್ ಅಡ್ಮಿಷನ್ಗೋಸ್ಕರ.
ಎಸ್ ಹಾಂ
ಹಾಗಾಗಿ ನಾವು ಖಂಡಿತ ಈ ಹುಡುಗಿಗೆ ನಮ್ಮ ಕಡೆಯಿಂದ ಏನು ಸಹಕಾರ ನೀಡಬೇಕು ಅದೆಲ್ಲ ನಾವು ಮಾಡ್ತೀವಿ.
ಹಾಂ ಎಸ್,
ಮತ್ತೆ ಅವರು ಟ್ಯಾಲೆಂಟ್ನ ನೋಡಿ ಅವಕಾಶ ಇದ್ದರೆ ಡೆಫಿನೆಟ್గా ಆ ಹುಡುಗಿನ ಡಾಕ್ಟರ್ನ ಮಾಡಿ ನಮ್ಮ ಸಂಸ್ಥೆಯಿಂದ ಹೊರಗೆ ಕಳಿಸ್ತೀವಿ.
ನಿಮ್ಮ ಸಂಸ್ಥೆಗೆ ಒಂದು ಹೆಮ್ಮೆಯ ವಿಷಯ ಸರ್ ಇದು.
ಆಯ್ತು ಸರ್.
ಆಮೇಲೆ ಸಾಮಾಜಿಕ ಕಳಕಳಿ ನೋಡಿ, ಬಸವಣ್ಣವ್ರ ಫೋಟೋ ಕೂಡ ಇದ್ದಾರೆ ಅಲ್ಲಿ, ಇದೆ ಅಲ್ಲಿ.
ಕ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಸಲ್ಲಿಸ್ತೀನಿ ಅನ್ನೋಂಥ ವ್ಯಕ್ತಿ ಬಸವಣ್ಣವರು ಅಲ್ವಾ? ಅಂಥವರು ಒಂದು ಸಿದ್ಧಾಂತದ ಅಡಿಯಲ್ಲಿ ನೀವು ಇದ್ದೀರ. ಈಗ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಒಂದು ಸಮಾಜದಲ್ಲಿ ಕಳ್ಕಳಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮ ಚಾನಲ್ ವತಿಯಿಂದ ನಿಮಗೆ ಶುಭಾಶಯಗಳು ಸರ್.
Thank you.
ಇಂಥ ಒಳ್ಳೆಯ ಕಾರ್ಯಗಳನ್ನ ಮಾಡಿ ಮಾಡಲಿ. ಆಮೇಲೆ ನಮ್ಮ ನ್ಯೂಸಲ್ಲಿ ಡಿ ಡಿ ಅವರು ಬಂದು ಅದನ್ನು ಹೇಳಿದರು, ಈ ಥರ ನಾನು ಏನಾದರೂ ಅವರಿಗೆ ಪ್ರಯತ್ನ ಪಟ್ಟು ಒಂದು ಹೆಲ್ಪ್ ಮಾಡಿಸ್ತೀನಿ ಅಂತೇಳಿ. ಸೊ ನಿಮ್ಮ ಮುಖಾಂತರ ಮಾಡಿಸಿದ್ರಲ್ಲ, ನಿಮಗೂ ಒಳ್ಳೇದಾಗುತ್ತೆ, ಅವರಿಗೂ ಒಳ್ಳೇದಾಗುತ್ತೆ sir. Thank you very much. ಹಾಂ ಹಾಂ ಸರ್ ಹೇಳಿ, ನಿಮ್ಮ ಸ್ಟೂಡೆಂಟ್ ಅಲ್ವಾ ಇವರು?
ಸರ್, ನಮ್ಮ ಸ್ಟೂಡೆಂಟು ನನ್ನ ಹೆಸರು ನಿರಂಜನ್ ಪಿ ಸರ್, ಮುಖ್ಯ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಪ್ಪಕರ ವೆಂಕಟಾಪುರ ಕ್ಯಾಂಪ್, ವಿಜಯನಗರ ಡಿಸ್ಟಿಕ್ಕು.
ಹಾಂ ಹಾಂ ಹಾಂ
ಇವರು ಜಗದೀಶ್ವರಿ ಹುಡುಗಿ ಇದ್ದಾಳಲ್ಲ, ಇವರು ಸೆಕೆಂಡ್ ಪಿ ಯು ಅಲ್ಲಿ ವಿಜಯನಗರ ಡಿಸ್ಟಿಕ್ಕಿಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವತಿಯಿಂದ ಅತಿ ಹೆಚ್ಚು ಅಂಕಗಳನ್ನು ಪಡೆದ್ಬಿಟ್ಟು ಹೆಮ್ಮೆ ತಂದಿರ್ತಕ್ಕಂಥದ್ದು.
ಹಾಂ ಹಾಂ
ಈ ವರ್ಷ ಈ ಹುಡುಗಿಯ ಕನಸಾಗಿರ್ತಕ್ಕಂಥ ಎಂ ಬಿ ಬಿ ಎಸ್ ಅನ್ನ ಮಾಡ್ಬೇಕಂತ ಒಂದು ಡ್ರೀಮ್ ಇಟ್ಕೊಂಡು ಇರ್ತಕ್ಕಂಥ ಹುಡುಗಿಗೆ ಮೊನ್ನೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಇವರ ಇಂಗಿತವನ್ನ ನಾವು ಡಿ ಡಿ ಸರ್ ಮುಂದೆ ಪ್ರಸ್ತಾಪ ಮಾಡಿದಾಗ ಡಿ ಡಿ ಸರ್ ಅವರು ಪಾಲಾಕ್ಷಿ ಸರ್ ಆಗಿರ್ಬೇಕು, ಅವರು ಇವ್ರ ಬಗ್ಗೆ ಕರುಣೆ ತೋರಿಸಿ ಹೇಗಾದರೂ ಮಾಡಿ.
ಹಾಂ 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 ಸರಿ ಸರಿ. ನಾನು ನಾವು ಅವತ್ತು ನ್ಯೂಸ್ ಮಾಡ್ತಾ ಇದ್ವಿ.
ಹೌದು ಸರ್, ಹೌದು.
ಇನ್ ಬಿಟ್ವೀನ್ ಡಿ ಡಿ ಅವ್ರು ಬಂದರು. ಅಲ್ಲಿಗೆ ಬಂದಾಗ ನಾವು ಮಾತಾಡ್ಸಿದ್ವಿ ಅಲ್ವಾ ಸರ್?
ಹಾಂ ಸರ್,
ಮಾತಾಡ್ಸಿದಾಗ ಡಿ ಡಿ ಅವ್ರು ಏನು ಹೇಳಿದ್ರು, ಇವರು ಇಷ್ಟೆಲ್ಲ ಚ ಪರಿಶ್ರಮ ಪಟ್ಟು ಮಾಡಿದಾರಲ್ಲ, ಇವರಿಗೆ ಒಂದು ಇದನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಅಡ್ಮಿಷನ್ ಮಾಡ್ಸಿಕ್ ವ್ಯವಸ್ಥೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು ಅವ್ರು ಅಲ್ವಾ?
ಹೌದು ಸರ್, ಹೌದು ಸರ್.
ಹೆಲ್ಪ್ ಮಾಡಿದ್ದಾರೆ. ಏನು ಅನ್ಸುತ್ತೆ ನಿಮಗೆ?
ಸರ್, ಈ ಕ ಈ ಸಹಾಯ ಮಾಡಿರ್ತಕ್ಕಂತಹ ಡಿ ಡಿ ಸರ್ ಆಗಿದ್ದರು ಪಾಲಾಕ್ಷಿ ಸರ್ ಅವರು, ಮತ್ತೆ ಪದವಿ ಪೂರ್ವ ಕಾಲೇಜ್ ಕಮಲಾಪುರದ ಕೃಷ್ಣನಾಯಕ್ ಸರ್ ಅವರಿಗೂ, ಮತ್ತೆ ಈ ಕಾಲೇಜಿನ ವಿದ್ಯಾನಿಕೇತನ ಸಂಸ್ಥೆಯ ಶರತ್ ಸರ್ ಅವರಿಗೂ, ವಿಶೇಷವಾಗಿ ಮಾಧ್ಯಮ ಮಿತ್ರರಾಗಿರ್ತಕ್ಕಂತಹ ಜಾಫರ್ ಸರ್ ಅವರು ಸಹ ಎಲ್ಲರೂ ಸಹ ಸಹಾಯ ಮಾಡಿ ಈ ಒಂದು ಬಡ ಕುಟುಂಬದವರ ಇರ್ತಕ್ಕಂಥ ಪ್ರತಿಭಾವಂತ ವ್ಯಕ್ತಿಗೆ ಸಹ ಹುಡುಗಿಗೆ ಸಹಾಯ ಮಾಡ್ತಿದ್ದಾರೆ.
ಹಾಂ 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 ಹಾಂ
ನನ್ನ ಪರವಾಗಿ ಅವರೆಲ್ಲರೂ ಸಹ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಆಯ್ತು ಸರ್. ಏನು ಹೇಳ್ತೀರಿ ನೀವು? ನಿಮ್ಮ ಹೆಸರು ಏನು ಹೇಳಿದ್ರು? ರವಿ ಅವರಲ್ಲ?
ಹ್ಞೂ, ನಮ್ಮ ಹೆಸರು ರವಿ ಸರ್, ವಿ ರವಿ ಅಂತ.
ಹಾಂ, ಅವತ್ತು ನೀವೇ ಅಲ್ವಾ ಮಾತಾಡಿದ್ದು ಡಿ ಡಿ ಅವ್ರ ಮುಂದೆ?
ಹ್ಞೂ ಸರ್.
ನನ್ನ ಮಗಳಿಗೆ ಪ್ರತಿಭಾವಂತಲಿದ್ದಾಳೆ, ಅವಳು ಬುದ್ಧಿವಂತಲಿದ್ದಾಳೆ, ಅವ್ರು ಏನಾದರೂ ಹೆಲ್ಪ್ ಆದರೆ ಚೆನ್ನಾಗಿರುತ್ತೆ ಅಂತ ನೀವೇ ಅವತ್ತು ಎಕ್ಸ್ಪ್ರೆಸ್ ಮಾಡಿದ್ದು, ನನ್ನ ಮಗಳು ಮೆಡಿಕಲ್ ಓದಬೇಕು ಅಂತೇಳಿ ಅಲ್ವಾ?
ಹೌದು ಹ್ಞೂ ಸರ್, ನಾವೇ ಸರ್ ಎಕ್ಸ್ಪ್ರೆಸ್ ಮಾಡಿ ಆಕೆ ಏನಿಲ್ಲ ಸರ್, ಅವರು ನಾನು ನಮ್ಮ ಆದಷ್ಟು ಆ ಹುಡುಗಿ ಹೆಲ್ಪ್ ಮಾಡ್ತಂತ ಹೇಳಿದ್ರು ಸರ್.
ಹಾಂ, ಅವತ್ತೇನು ಹೇಳಿದ್ರು ಡಿ ಡಿ ಅವರು? ಹಾಂ
ಅದೇ ಥರ ಇವತ್ತು ಅವರು ವಿದ್ಯಾನಿಕೇತನಾಗ ಹೆಲ್ಪ್ ಮಾಡಿದ್ದಾರೆ ಸರ್ ಅವರು, ಮತ್ತು ಕೃಷ್ಣ ಸರ್ ನಾಯಕ್ ಸರ್ ಅವರು, ಮತ್ತು ಶರತ್ ಸರ್ ಅವರು.
ಹಾಂ ಕೃಷ್ಣನಾಯಕ್ ಸರ್ ಇವ್ರು ಹೆಡ್ ಮಾಸ್ಟರ್ ಅಲ್ವಾ?
ಹ್ಞೂ ಸರ್, ಹಾಂ ಸರ್, ಹಾಂ, ಕಮಲಾಪುರ್ ಪ್ರಿನ್ಸಿಪಾಲ್.
ಹಾಂ, ಪ್ರಿನ್ಸಿಪಾಲ್ರಲ್ಲ? ಹಾಂ, ಪ್ರಿನ್ಸಿಪಾಲ್. ಹಾಂ
ಮತ್ತು ಶರತ್ ಸರ್ ತಲ್ಲಿ ಇವತ್ತು ಮಾತಾಡಿದ್ದಕ್ಕೆ ಅವರು ಅಡ್ಮಿಷನ್ ಒಪ್ಕೊಂಡು ಮಾಡ್ಕೊಂತಾರೆ, ಇಂಥ ಹುಡುಗರು ಬೇಕಂತಂದು ಇದು ಮಾಡಿದ್ದಾರೆ ಸರ್.
ಹಾಂ, ಎಸ್.
ಅವರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು.
ಹ್ಞೂ, ನಿಮ್ಮ ಶರತ್ ಸರ್ ತುಂಬ ಸಹಾಯ ಮಾಡಿದರು ಅಲ್ವಾ ನಿಮಗೆ?
ಹ್ಞೂ ಸರ್, ಹ್ಞೂ ಸರ್,
ನೋಡಿ, ವಿದ್ಯಾನಿಕೇತನ ಶಾಲೆಯಲ್ಲಿ, ಕಾಲೇಜಲ್ಲಿ.
ಹ್ಞೂ
ಇಲ್ಲಿವರೆಗೂ ಹಂತ ಹಂತವಾಗಿ ನಮ್ಮ ಕೃಷ್ಣನಾಯಕ್ ಸರ್ ಪ್ರತಿಯೊಂದು ಹಂತ ಫೋನ್ ಮಾಡಿ ಈ ಮಗು ಬಗ್ಗೆ ಫಾಲೋ ಅಪ್ ಮಾಡಿ ಭಾಳಷ್ಟು ಡಿ ಡಿ ಸರ್ ಜೊತೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತುಂಬ ಸಹಾಯ ಮಾಡ್ತಾರೆ ಕೃಷ್ಣನಾಯಕ್ ಸರ್.
ಹೌದು, ಕೃಷ್ಣನಾಯಕ್ ಸರ್ ಇದು ಮಾಡಿದ್ದಾರೆ. ಹಾಂ ಹಾಂ, ಕೃಷ್ಣನಾಯಕ್ ಸರ್ ಮಾಡಿದ್ದಾರೆ.
ತುಂಬ ಸಹ ಅಲ್ಲಿಂದ ಇಲ್ಲಿವರೆಗೂ ಅವರು ನಮ್ಮನ್ನೆಲ್ಲ ಕಾಂಟ್ಯಾಕ್ಟಲ್ಲಿ ತಗೊಂಡು ಅಡ್ಮಿಷನ್ ಮಾಡಿದ್ದಾರೆ.
ಹಾಂ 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 ಹಾಂ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಲ್ವಾ? ಈಗೇನು ನೀ ಅವಳು ಚೆನ್ನಾಗಿ ಓದೇ ಓದ್ತಾಳಂತ ಭರವಸೆ ಇದೆ ನಮಗೆ, ಭರವಸೆ ಇದೆ, ನಿಮಗೆ ಇದೆ ಅಲ್ವಾ?
ಹ್ಞೂ ಸರ್. ಹ್ಞೂ ಸರ್.
ಡಾಕ್ಟರ್ ಆಗೋದು ಗ್ಯಾರಂಟಿನಾ?
Guarantee sir.
ಯಾಕಂದ್ರೆ ಶರತ್ ಸರ್ ಹೇಳಿದ್ರಲ್ಲ, ಅವಳು ಡಾಕ್ಟರ್ ಮಾಡ್ತೀವಿ ನಾವು ಅಂತೇಳಿ ಅಲ್ವಾ?
ಹ್ಞೂ ಸರ್. ಹ್ಞೂ ಹೌದು ಸರ್.
ಏನು ಖುಷಿ ಅನ್ಸೋದೆ?
ಖುಷಿ ಇರ್ತದೆ ಸರ್ ಸರ್ ಆದರೆ ಅವು ಆಕೆ ಆ- ಆ ಮೆಟ್ಟಿಗೆ ಹೋಗಿ ಮುಟ್ಟಿದ ಮುಟ್ಟಿತಕ್ಕ ಸ್ವಲ್ಪ ಮನ್ಸು ಸರ್.
ಎಸ್, ಮುಟ್ಟಿದ ಮೇಲೆ ಖುಷಿ ಅನ್ಸುತ್ತೆ ಅಲ್ವಾ?
ಹ್ಞೂ.
ಏನಮ್ಮ ನಿನ್ನ ಹೆಸರು?
ಜಗದೀಶ್.
ಜಗದೀಶ್ವರಿ. ಏನು ಜಗದೀಶ್ವರಿ, ಈಗ ಚೆನ್ನಾಗಿ ಓದಿದೀಯಾ, ನಿನ್ನ ಟ್ಯಾಲೆಂಟ್ ಇದೆ, ಎಲ್ಲ ಗೊತ್ತಿದೆ ನಮಗೆ. ಆಮೇಲೆ ಮುಂದೆ ಈಗ ಈಗ ಹಗರಿಬೊಮ್ಮನಹಳ್ಳಿಯಲ್ಲಿ ವಿದ್ಯಾನಿಕೇತನಲ್ಲಿ ನಿನಗೊಂದು ಸೀಟ್ ಸಿಕ್ಕಿದೆ. ಸೀಟ್ ಅಂದ್ರೆ ಏನು, ಇದು ನೀಟ್ಗೆ ಪ್ರಿಪೇರ್ ಆಗಲಿಕ್ಕೆ ಅವರು ಇದು ಮಾಡ್ತಾರೆ.
ನೀಟ್ ಲಾಂಗ್
ಹೇಗೆ ಓದ್ತೀಯಾ, ಏನು ಕತೆ?
ಇಲ್ಲಿವರೆಗೆ ನಾನು ನನ್ನ ಫುಲ್ ಪ್ರಯತ್ನ ಹಾಕಿದ್ದೀನಿ ಸರ್.
ಹಾಂ
ಇನ್ಮೇಲೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಪ್ರಯತ್ನ ಹಾಕಿ ಆ ಮಟ್ಟಕ್ಕೆ ಹೋಗಿ ಸೇರ್ಬೇಕಂತೇಳಿ ಮುಂದೆ.
ಹಾಂ ಹಾಂ ಮತ್ತೆ ಡಿ ಡಿ ಸರ್ ಇಷ್ಟೆಲ್ಲ ಹೆಲ್ಪ್ ಮಾಡಿದಾರಲ್ಲ, ಏನು ಹೇಳ್ತೀರಾ?
ಹಾಂ ಸರ್. ಅಂದರೆ ಒಂದ್ಸಲ ಗುರುಭವನದಲ್ಲಿ ಪ್ರತಿಭಾ ಪುರಸ್ಕಾರಕ್ಕೆ ಕರೆದಿದ್ರು ಸರ್.
ಹಾಂ
ಕಮಲಾಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ, ಗೌರ್ಮೆಂಟ್ ಕಾಲೇಜಲ್ಲಿ ಹೈಯೆಸ್ಟ್ ವಿಜ್ಞಾನ ವಿಭಾಗದಲ್ಲಿ ಮಾರ್ಕ್ಸ್ ತೆಗೆದಿದ್ದಕ್ಕೆ ಪ್ರತಿಭಾ ಪುರಸ್ಕಾರ ಕರೆದಿದ್ರು.
ಹಾಂ
ಅವಾಗ ಇದೇ ಥರ ಇಂಟರ್ವ್ಯೂ ಮಾಡ್ತಿರುವಾಗ ಡಿ ಡಿ ಸರ್ ಬಂದು ನಿನ್ನ ಮೆಡಿಕಲ್ಗೆ ನಾನು ಹೆಲ್ಪ್ ಮಾಡ್ತೀನಿ ಅಂದರು ಸರ್.
ಹಾಂ ಎಸ್
ಅದೇ ಥರ ಇವಾಗ ಕೃಷ್ಣ ನಾಯಕ್ ಸರ್ ಪ್ರಿನ್ಸಿಪಲ್ ಸರ್ ಅವರು ಡಿ ಡಿ ಸರ್ ಸೇರಿ ವಿದ್ಯಾನಿ ವಿದ್ಯಾನಿಕೇತನ್ ಪ್ರಾಂಶುಪಾಲ ಶರತ್ ಸರ್ ಹತ್ರ ಮಾತಾಡಿ ಕ ತುಂಬ ಕಮ್ಮಿ ಫೀಸಲ್ಲೇ ನಮಗೆ ಅಡ್ಮಿಷನ್ ಮಾಡಿಸಿದ್ದಾರೆ ಶರತ್ ಸರ್ ಅವರು.
ಹ್ಞೂ ಹ್ಞೂ ಅಡ್ಮಿಷನ್ ಮಾಡ್ತಾರೆ ಶರತ್ ಸರ್. ಇದು ವಿಕೆ ವಿದ್ಯಾನಿಕೇತನ ಇಲ್ಲಿದ್ದಾರೆ ನೋಡಿ ಅವರು ಈಗ, ಇವರೇ ಶರತ್ ಸರ್ ಅಲ್ವಾ?
ಹಾಂ ಸರ್.
ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ಈಗ ಎಷ್ಟೇ ಕಷ್ಟ ಆದರೂ ಚಿಂತಿಲ್ಲ, ನೀನು ಚೆನ್ನಾಗಿ ಹೋಗಿ ಓದಿ ಪಾಸಾಗಿ ಒಂದು ಸಾಧನೆ ಮಾಡ್ತೀಯ ಅಲ್ವಾ ಅಮ್ಮ?
ಈ ಈ ನಾನು ಈ ಸ್ಥಳಕ್ಕೆ ಬಂದಿದ್ದಕ್ಕೆ ಕಾರಣ ಭಾಳ ಜನ ಇದ್ದಾರೆ ಸರ್ ನನ್ನ ಹಿಂದೆ, ಅವರೆಲ್ಲರಿಗೂ ಒಳ್ಳೆ ಪ್ರತಿಫಲ ಫಲಿತಾಂಶ ಕೊಡ್ತೀನಿ ಅಂತ.
ಎಸ್ ಹಾಂ ಎಸ್, ಒಳ್ಳೆ ಬ ನಿಮ್ಮ ತಂದೆಯವ್ರಿಗೆ ಕೂಡ ಒಳ್ಳೆ ಹೆಸರು ತರ್ತೀಯ ಅಲ್ವಾ?
ಎಸ್
ನಿಮ್ಮ ಗುರುಗಳಿಗೆ ಕೂಡ ಒಳ್ಳೆ ಹೆಸರು ತರ್ತೀಯ ಅಲ್ವಾ? ಹಾಂ, ಒಳ್ಳೇದಾಗಲಿ. ನಮ್ಮ ನ್ಯೂಸಿಂದ ನಿಮ್ಮ ಆ ನ್ಯೂಸ್ ಟೈಮ್ನಲ್ಲಿ ಆ ಡಿ ಡಿ ಅವ್ರು ಬರಬೇಕು ಅಲ್ವಾ? ಮತ್ತೆ ನಿನಗೆ ಅವಾಗ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬೇಕು. ಅದು ಒಳ್ಳೆ ಒಳ್ಳೆ ಒಂದು ಪರಿಸ್ ವಾತಾವರಣ ಅಲ್ವಾ?
ತಿರುಪತಿ.
ಒಳ್ಳೇದಾಯ್ತು. ಈಗ ಬಡವರ ವಿದ್ಯಾರ್ಥಿಗಳಿಗೆ ಈ ಥರ ಹೆಲ್ಪ್ ಆದರೆ ಮುಂದೆ ಚೆನ್ನಾಗ್ತಾರೆ ಅಲ್ವಾ ಸರ್?
ಮಾಧ್ಯಮದವರು ತುಂಬಾ ಸಹಕಾರ ಕೊಡ್ತಾರೆ ಸರ್ ಈ ವಿಷಯದಲ್ಲಿ.
ಹಾಂ, thank ಹೌದು ಎಸ್ thank
ಅದಕ್ಕೆ ಉದಾಹರಣೆ ಜಿ ಕೆ ನ್ಯೂಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ಧನ್ಯವಾದಗಳು ಸರ್. ಮಾಧ್ಯಮದ ಕಡೆಯಿಂದ ನಾವೆಲ್ಲರೂ ಒಂದು ಒಗ್ಗೂಡಿಸಿ ಈ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀವಿ.
ಹಾಂ ಓಕೆ ಓಕೆ
ನಿಮ್ಮ ಚಾನಲ್ ಎಲ್ಲ ಕಡೆಗಿದ್ದ ನಮಗೆ ಸೇರಿಸಿ ಒಂದು ಒಳ್ಳೆಯ ರೀಸನ್ ತಗೊಂಬಂದು ಕೊಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.
thank you thank you very much. ನೋಡಮ್ಮ, ನೀನು ಡಾಕ್ಟ್ರಾಗಿ ಬರ್ಬೇಕು, ಬಡವರ ಸೇವೆ ಮಾಡಬೇಕು ಅಲ್ವಾ? ಅದೇ ನಮ್ಮ ಉದ್ದೇಶ. ಶರತ್ ಸರ್ ಉದ್ದೇಶ ಕೂಡ ಅಷ್ಟೇ, ನಮ್ಮ ಉದ್ದೇಶ ಅಷ್ಟೇ, ನಿಮ್ಮ ಫಾದರ್ ಉದ್ದೇಶ ಅಷ್ಟೇ, ನಿಮ್ಮ ಸರ್ ಉದ್ದೇಶನೂ ಅಷ್ಟೇ. ಡಿ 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 ಅವರಂತೂ ಬಹಳ ಖುಷಿ ಆಗ್ತಾರೆ ಅಲ್ವಾ? ಡಿ ಡಿ ಅವ್ರಿಗೆ ಒಂದು thanks ಹೇಳ್ಬಿಡಿ.
ನನಗೆ ಅವಕಾಶ.
ಮಾಡಿಕೊಟ್ಟಿದ್ದಕ್ಕೆ ಡಿ ಡಿ ಸರ್, ಪಾಲಾಕ್ಷಿ ಸರ್ ತುಂಬ ಧನ್ಯವಾದ.
ಓಕೆ.
ನನ್ನ ಹೆಸರು ಎಲ್ ಬಿ ಕೃಷ್ಣನಾಯ್ಕ್, ಪ್ರಾಚಾರ್ಯರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕಮಲಾಪುರದಲ್ಲಿ ಸುಮಾರು ಮೂರು ವರ್ಷಗಳಿಂದ ನಾನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಶೈಕ್ಷಣಿಕ ಸಾಲಿನಲ್ಲಿ ನಮ್ಮ ಕಾಲೇಜಿನಲ್ಲಿ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ದಾಖಲಾತಿ ಸುಮಾರು ಐದುನೂರ ಇಪ್ಪತ್ತೊಂದು ವಿದ್ಯಾರ್ಥಿಗಳು ದಾಖಲಾತಿಯನ್ನು ಪಡೆದಿರುತ್ತಾರೆ. ಇದು ನಮಗೆ ಹೆಮ್ಮೆಯ ವಿಷಯ. ಅದಕ್ಕಿಂತಲೂ ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದ್ವಿತೀಯ ಪಿ ಯು ಸಿ ವಾರ್ಷಿಕ ಫಲಿತಾಂಶದಲ್ಲಿ ನಮ್ಮ ಕಾಲೇಜಿನ ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿ ಸಿ ಆರ್ ಜಗದೀಶ್ವರಿ ಐದುನೂರ ಆರುನೂರಕ್ಕೆ ಐದುನೂರ ಅರವತ್ತಾರು ಅಂಕಗಳನ್ನು, ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ಮೂರು ಮೂರು ಅಂಕಗಳನ್ನು ಗಳಿಸಿ ನಮ್ಮ ವಿಜಯನಗರ ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಇದು ನಮ್ಮ ಹೆಮ್ಮೆಯ ವಿಷಯ. ಈ ವಿದ್ಯಾರ್ಥಿನಿಯ ಒಂದು ಮಹದಾಸೆ ವೈದ್ಯಕೀಯ ಕೋರ್ಸನ್ನು ಮಾಡಬೇಕು. ಹಾಗಾಗಿ ಇದೊಂದು ವರ್ಷ ಅವರು ಲಾಂಗ್ ಟರ್ಮ್ ನೀಟ್ ಕೋಚಿಂಗ್ ಹೋಗಬೇಕು ಅಂತ ಅವರ ಆಸೆಯಾಗಿತ್ತು. ಅದರಂತೆ ಅವರು ತುಂಬ ಬಡವರು. ಅವರ ತಂದೆಯವರು ಕಲ್ಲು ಬಂಡೆಯನ್ನು ಹೊಡೆಯುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಅವಳ ಒಂದು ಸಮಸ್ಯೆಯನ್ನು ಹೇಳಿಕೊಂಡಾಗ ನಾವು ಮಾನ್ಯ ಉಪನಿರ್ದೇಶಕರಲ್ಲಿ ಮನವಿ ಮಾಡಿಕೊಂಡ್ವಿ. ಸರ್, ಹೀಗಿದೆ ಈ ವಿದ್ಯಾರ್ಥಿನಿಯ ಸಮಸ್ಯೆ, ದಯವಿಟ್ಟು ಏನಾದರೂ ಸಹಾಯ ಮಾಡಿ ಅಂತ ಕೇಳ್ಕೊಂಡ್ವಿ. ನಮ್ಮ ಉಪನಿರ್ದೇಶಕರಾದಂತಹ ಶ್ರೀಯುತ ಟಿ ಪಾಲಾಕ್ಷ ಸರ್ ಅವರು ಒಂದೇ ಮಾತು ಹೇಳಿದರು, ಬಡ ವಿದ್ಯಾರ್ಥಿಗಳ ಒಂದು ಶ್ರೇಯಸ್ಸಿಗೋಸ್ಕರ ನಾವಿದ್ದೀವಿ, ಅವಳಿಗೆ ಬೇಕಾಗಿರುವಂತಹ ಸೌಲಭ್ಯಗಳನ್ನು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದೇ ತರಹ ಅವಳು ಹಗರಿಬೊಮ್ಮನಹಳ್ಳಿಯಲ್ಲಿರ್ತಕ್ಕಂತಹ ವಿದ್ಯಾನಿಕೇತನ ಪದವಿ ಪೂರ್ವ ಕಾಲೇಜಿನಲ್ಲಿ ನಾನು ಸೇರಬೇಕು ಅಂತ ಆಸೆ ಹೇಳಿದರು, ಆಸೆಪಟ್ಟರು. ಆ ಕಾರಣಕ್ಕಾಗಿ ನಮ್ಮ D D P U sir ಅವರು ಆ ಕಾಲೇಜಿನ ಪ್ರಾಚಾರ್ಯರಿಗೆ ಹೇಳಿಬಿಟ್ಟು ಆ ವಿದ್ಯಾರ್ಥಿನಿಗೆ ಉಚಿತವಾಗಿರುವಂತಹ ಒಂದು ವಸತಿ, ಊಟ ಹಾಗೂ ತರಬೇತಿ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಒದಗಿಸಿಕೊಟ್ಟಿರ್ತಕ್ಕಂತಹ ಮಾನ್ಯ ಶರತ್ ಸರ್ ಪ್ರಾಚಾರ್ಯರು ಇವರಿಗೂ, ಶೇಖರ್ ಸರ್ ಅವರಿಗೂ, ಅವರ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ನಮ್ಮ ಉಪನಿರ್ದೇಶಕರಿಗೂ ನಾನು ವೈಯಕ್ತಿಕವಾಗಿ ನಮ್ಮ ಸಂಸ್ಥೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಸರ್.